ಅಕ್ಕದು ಸೀಮಂತ. ಸೊ ನಾವಿವಾಗ ನಮ್ಮ ಮನೆಯಿಂದ ಅವ್ರ ಮನೆ.
ಮಗಳಿಗೆ ದೃಷ್ಟಿ ಆಗುತ್ತೆ ಅಂತ ಎಲ್ಲೂ ಕರ್ಕೊಂಬರಲ್ಲ ನಾನು.
ಪಪ್ಪು ಗೊತ್ತಿಲ್ಲ, ನಮ್ಮ ರಿಲೇಟಿವ್ ಅಂತೆ. ಏನು ಸಖತ್ತಾಗೈತೆ ಗೊತ್ತಾಯ್ತು.
ಬರೋರು ಪಂಡ್ರಾಗೆ ಇರ್ಬೇಕು.
Hey guys, welcome back to Megha Devaraj YouTube vlog. So guys, ಇವತ್ತೇನಂದ್ರೆ ನಮ್ಮ ಅಕ್ಕದು ಸೀಮಂತ. ಸೊ ನಾವಿವಾಗ ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗ್ತಿದೀವಿ. Let's come. So guys, finally ನಾವು ನಮ್ಮ ಅಕ್ಕನ ಮನೆಗೆ ಬಂದ್ವಿ. ಗಾಯ್ಸ್ ನೋಡಿ, ಇವ್ರದೇ ಸೀಮಂತ, ಅಂಬುಜ ಇದು. ನೋಡಿ ಗಾಯ್ಸ್, ನಮ್ಮ ಅತ್ತೆ ಮಗಳು, ಅವ್ರ ಮಗಳನ್ನೇ ಕರ್ಕೊಬರಲ್ಲ ಯಾವ ಫಂಕ್ಷನಿಗೂ, ಅವ್ರು ಮಾತ್ರ ಬರ್ತಾರೆ ಚೆನ್ನಾಗಿ ರೆಡಿಯಾಗಿ.
ನನ್ನ ಮಗಳಿಗೆ ದೃಷ್ಟಿ ಆಗುತ್ತೆ ಅಂತ ಎಲ್ಲೂ ಕರ್ಕೊಂಬರಲ್ಲ ನಾನು.
ಮೇಘನಾ the vlogger and me and a sister. Look at Meghana. I'm Meghana's cousin. Basically, who is the photographer or videographer? Blah, blah, shit, shit.
ನನ್ನ ಪರ್ಸನಲ್ ಫೋಟೋಗ್ರಾಫರ್ ಗೈಸ್ ಅವಳು.
And also the vlogger.
ನಮ್ಮಮ್ಮ ಹಾಯ್ ಅಂತ.
So guys, ಇವಾಗ ನಮ್ಮ ಫೋಟೋ ಸೆಷನ್, ಇನ್ನೂ ಫೋಟೋಗ್ರಾಫರ್ ಬಂದಿಲ್ಲ. ಸೊ ನಮಗೆ ನಾವೇ ಮಾಡ್ಕೋಬೇಕು. So she is my cousin Nithyashree.
ಸಾಕ್ಲೆ ಸಾಕ್ಲೆ, ನಾ ಕ್ಯಾಮ್ರಾ ಶೈ ಇದೀನಿ ಭಾಳ.
ಕ್ಯಾಮ್ರಾ ಶೈ ಇದ್ದಾಳಂತೇಳು. ಸೊ ಗೈಸ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇನ್ನೂ ಫಂಕ್ಷನ್ನೇ ಸ್ಟಾರ್ಟ್ ಆಗಿಲ್ಲ. ಆಲ್ರೆಡಿ ನಮ್ಮ ಮೇಕಪ್ ಎಲ್ಲ ಯಾವ ರೇಂಜಿಗೆ ಆಗ್ಬಿಟ್ಟಿದೆ ಅಂದರೆ full, we are already exhausted actually, ನಿಜ ಹೇಳ್ಬೇಕಂದ್ರೆ. ಸೊ ಗೈಸ್, ಕಪಲ್ ಫೋಟೋಶೂಟ್ ನಡೀತಾ ಇದೆ.
ಸುಮ್ಮನೆ ಜಸ್ಟ್ ಈಗ ಸೈಡ್ ಬರ್ಲಿ ಕೈ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
ನೋಡಿ, ಎಲ್ಲ ಹೊಸ್ಕೆ ಸಾಮಾನು ತಗೊಂಡು ಹೋಗ್ತಾ ಇದ್ದಾರೆ. ಏ, ಏನಾದ್ರು ನಗ್ರೋ, ಹಂಗೆ ನಿಂತಿದ್ದೀರಾ? ನಗ್ರೋ. ಯಾರು ಬ್ರಷ್ ಮಾಡಿಲ್ಲ, ಅದಕ್ಕೆ ನಗ್ತಿಲ್ಲ. ಈ ಗಾಯ್ಸ್, ಆಶೀರ್ವಾದ ತಗೋತಿದ್ದಾರೆ.
ಕೈಗಂತ ಹೋಗಿ ಹಂಗೆ ಯಾವುದು ಯಾ
ಸೊ ಇವಾಗ ಫೈನಲಿ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ.
ನೋಡ್ತೋಣ.
ಸೊ ಗೈಸ್, ಆ್ಯಕ್ಚುಲಿ ಇದನ್ನೆಲ್ಲ ನಿನ್ನೆ ನೈಟ್ ನಮ್ಮ ಮನೆಯವರೇ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದು. Finally the function begins. Vlog ಬರ್ತೀಯ? ಪೋಸ್ಟ್ ಕೊಡು.
Hi vlogger.
ನಾನು ಆದ್ಮೇಲೆ ನೆಕ್ಸ್ಟ್ ಇವಳೇ vlog ಸ್ಟಾರ್ಟ್ ಮಾಡೋದು.
No way guys.
ಗಾಳಿಯೋ ಗಾಳಿಯೋ ಆಹಾ ಪ್ರೇಮ ಗಾಳಿಯೋ.
ಪುಟ್ಟಮ್ಮ ಕಶ್ ನೋಡಿ, ಇವ್ರು ನಮ್ಮ ಮನೆ RBI. ಯಾವಾಗ ನೋಡಿದ್ರು ದುಡ್ಡು ಇದ್ದೇ ಇರುತ್ತೆ. ಫಂಕ್ಷನ್ ಒಂದು ಕಡೆ ಆದರೆ ಮಾಡ್ಕೊಂಡಿರೋ ಮೇಕಪ್ಪು ಯಾವ ರೇಂಜಿಗೆ ಸೆಕೆ ಆಗ್ತಿದೆ ಅಂದರೆ, ಕೂಲರ್ ಬಿಟ್ಟು ನಾವು ಯಾರೂ ಇಳಿತಾನೆ ಇಲ್ಲ. ಅವಾಗ್ಲಿಂದ ಲೈಕ್ ಲಿಟ್ರಲಿ ಸರ್ವೈವ್ ಆಗ್ತಿದ್ದೀವಿ ಕೂಲರಿಂದ. ಸೀರಿಯಸ್ಲಿ ಯಾವ ರೇಂಜ್ಗೆ ಆಗ್ಬಿಟ್ಟಿದ್ದೀವಿ ಅಂದರೆ ನನ್ನ ಮೇಕಪ್ಪೇ ಇಲ್ಲ ಅನ್ನೋಂಗೆ ಆಗ್ಬಿಟ್ಟಿದೆ. ಅವಳ ಅಕ್ಕನ ಫಂಕ್ಷನ್ ಇಟ್ಕೊಂಡು ಮ್ಯಾಥ್ಸ್ ಟೆಸ್ಟ್ ಬರೆಯೋಕೆ ಹೋಗ್ತಿದ್ದಾಳೆ, ಇಂಟರ್ನಲ್ಸ್. ಇಂಜಿನಿಯರ್ಸ್ ಲೈಫ್ ಅಂದರೆ ಲೈಕ್ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಬಾಯ್ ಗಾಯ್ಸ್, ಫೈನಲಿ ನಾವು ಊಟಕ್ಕೆ ಬಂದಿದ್ದೀವಿ. ನಾನು, ನಮ್ಮಪ್ಪ.
ಶಿವಮೊಗ್ಗ.
ಊಟ ಬಡಿಸಿಲ್ಲ ಆ್ಯಕ್ಚುಲಿ, ವೆಯ್ಟ್.
ಶೋಭನಂಗೆ ಫೋಟೋ ತಕ್ಕೊಳ್ಳೋ.
ಯೂಟ್ಯೂಬ್ ಚಾನಲಲ್ಲಿ ಬರಬೇಕು ಅಂತ ಕಾಯ್ತಿರೋದು ಅವಳೆ. ಆ್ಯಕ್ಚುಲಿ ಅಷ್ಟು ಥರ ವೆರೈಟಿ ಇರೋದು, ಅವಳೆಲ್ಲ ತಿಂತಾಳೆ ಅಂತ ಹಾಕ್ಸ್ಕೊಂಡವಳೆ. ನಾನು ಸ್ವಲ್ಪ ಡಯಟ್ ಕಾನ್ಷಿಯಸ್, ಅದಕ್ಕೆ ನಾನು ತಿನ್ನಲ್ಲ.
ಇವಳಿಗೊಂದು ಮದುವೆ ಆಗಿ ಮಗು ಇದೆ ಅಂತ.
ಹಾಂ ಹೌದು, ಅವಳು ನೋಡಿ ನನಗೆ ಟಕ್ಕರ್ ಕೊಡೋ ಥರ ಇದ್ದಾಳೆ. ಬಿಟ್ಟರೆ ಈಗಲೂ ಯೂನಿಫಾರ್ಮ್ ಹಾಕಿ ಸ್ಕೂಲಿಗೆ ಕಳಿಸ್ಬೋದು.
ನಮ್ಮ ಬಿಲ್ಡಿಂಗಲ್ಲಿ ಹಂಗೆ ಅಂದ್ರೆ ಕಾಲೇಜ್ ಹೋಗಿ ಹುಡುಗಿ ಇದ್ದಂಗೆ ಅಂತ.
ಸೊ ಗೈಸ್, ಆ್ಯಕ್ಚುಲಿ ಫಂಕ್ಷನ್ ಇನ್ನೂ ಮುಗ್ದಿಲ್ಲ. ಹೇಳ್ಬೇಕಂದ್ರೆ ನನ್ನ ಮುಖದಲ್ಲಿ ಒಂಚೂರು ಮೇಕಪ್ ಇಲ್ಲ. ಬಿಸಿಲಿಗಂತೂ ಈ ಕೂಲರ್ ಪಕ್ಕ ನಾನಂತೂ ಫಿಕ್ಸ್ ಆಗಿಬಿಟ್ಟಿದ್ದೀನಿ ಯಪ್ಪ. ಸೊ ಗಾಯ್ಸ್, ಇವಾಗ ಏನಂದರೆ ಲೈಕ್ ಎಲ್ಲರನ್ನೂ ಕೇಳೋಣ ಬನ್ನಿ, ಲೈಕ್ ಬೇಬಿ ಪ್ರಿಡಿಕ್ಷನ್ ಯಾರ್ಯಾರು ಏನೇನು ಮಾಡ್ತಾರೆ ಅಂತ. Let's come.
Ambuja, boy or girl?
ನಂಗೆ ಬಾಯ್ ಬೇಬಿನೇ ಆಗ್ಬೇಕು ಅಂತ.
Nandini, boy or girl?
Boy.
Shobha, boy or girl?
Healthy baby.
Friends, ಇವಳ್ದು next level answer. ಅತ್ತೆ, boy or girl?
Boy.
Boy. Me, boy or girl? ದೊಡ್ಡಮ್ಮ, boy or girl?
ಆರೋಗ್ಯ ಚೆನ್ನಾಗಿದೆ.
Uncle, boy or girl?
Boy. ನಮ್ಮ ಮನೆಗೆ ಬರೋನು ಪಂಡ್ರಾಗೆ ಇರ್ಬೇಕು.
Boy or girl?
Boy.
Uncle, boy or girl? Boy or girl?
Healthy baby.
Girl. So guys, function ಎಲ್ಲ ಮುಗೀತು. ಇವಾಗ ನಾವು ನಮ್ಮ ಮನೆಗೆ ಹೊರಟು. ಸೊ ಬನ್ನಿ, ಇನ್ನು ಅಲ್ಲೂ ಕೂಡ ಒಂದಷ್ಟು ಶಾಸ್ತ್ರಗಳಿದ್ದಾವೆ, ಮುಗಿಸ್ಬಿಟ್ಟು ನಾವು ನಮ್ಮ ಮನೆಗೆ ಹೊರಡಬೇಕು. ಸೊ ಗೈಸ್, ಫೈನಲಿ vlog ಎಲ್ಲ ಮುಗೀತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ವ್ಲಾಗಲ್ಲಿ ಸಿಗುವ. ಬಾಯ್ ಬಾಯ್.